ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಕೋದಂಡ ಮತ್ತು ರಾಮಾಚಾರಿ ಪೂಜೆಗೆ ಲೇಟ್ ಆಗ್ತಾ ಇದೆ ಬಾರೋ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ವೈಶಾಖ ಭಿಕ್ಷೆ ಬೇಡ್ತಾ ಇರ್ತಾಳೆ. ಅಮ್ಮ ತಾಯೇ ಅಂತ ಭಿಕ್ಷೆ ಬೇಡ್ತಾರೆ. ಅದೇ ಇದು ವೈಶಾಖಂತಿಗೆ ಧ್ವನಿ ಇದೆ ಹೆಂಗಿದೆಯಲ್ಲ, ಅಯ್ಯೋ ರಾಮಾಚಾರಿ ಇಲ್ಲಿ ನೋಡು, ವೈಶಾಖ ಅತ್ತಿಗೆ ಧ್ವನಿ ಇದ್ದಂಗಿದೆ. ಏ ಕೋದಂಡ, ನಿನಗೆ ಎಲ್ಲೋ ಭ್ರಮೆ ಅನಿಸುತ್ತೆ, ಈ ಥರ ವೈಶಾಖ ಅವರು ಅತ್ತಿಗೆಯವರು ಭಿಕ್ಷೆ ಬೇಡ್ತಾ ಇರ್ತಾರೆ, ಎಲ್ಲೋ ಕೆಲ್ಸಕ್ಕೆ ಲೇಟಾಗಿದೆ ಬಾರೋ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ರಾಮಾಚಾರಿಗೆ ಚಾರು ಅವರು ಕಾಲ್ ಮಾಡ್ತಾರೆ. ಹಾಂ ಹೇಳಿ ಮೇಡಮ್ ಅಂತ ರಾಮಾಚಾರಿ ಅವರು ಹೇಳ್ತಾರೆ. ಏನು ಮಾಡ್ತಾ ಇದ್ದಾರೆ ಯಜಮಾನರು ಅಂತ ಚಾರು ಅವರು ಕೇಳ್ತಾರೆ. ಮೇಡಮ್ ದೇವಸ್ಥಾನದಲ್ಲಿ ಪೂಜೆ ಗೀಜೆ ಅದೇ ಇರುತ್ತೆ ಅಲ್ವಾ ಅಂತ ಹೇಳ್ತಾರೆ. ಸರಿ I love you ಅಂತ ರಾಮಾಚಾರಿಗೆ ಚಾರು ಅವರು ಹೇಳ್ತಾರೆ. ನಾ ಹೇಳಿದ ನಂತರ ನೀವು ವಾಪಸ್ ಪುನಃ ಹೇಳಬೇಕಲ್ವಾ ಅಂತ ಹೇಳ್ತಾರೆ. ಸರಿ ಸೇಮ್ ಟು you ಅಂತ ರಾಮಾಚಾರಿ ಹೇಳಿ ಫೋನ್ ಕಟ್ ಮಾಡ್ತಾರೆ. ಅಲ್ಲಿ ಅಮ್ಮ ತಾಯಿ ನೂರು ರೂಪಾಯಿ ಹಾಕೋಣ, ಚೇಂಜ್ ಆಗಬೇಡಣ, ನೂರು ರೂಪಾಯಿ ಹಾಕೋಣ, ಅಮ್ಮ ಹಣ ಹಣ ಅಂತ ಹೇಳ್ತಾ ಭಿಕ್ಷೆ ಬೇಡ್ತಾ ಇರ್ತಾರೆ. ರುಕ್ಮಿಣಿ ಇದನ್ನ ವಿಡಿಯೋ ಮಾಡ್ತಾ ಇರ್ತಾಳೆ. ಭಿಕ್ಷೆ ಬೇಡೋರ ಪ್ರೆಸಿಡೆಂಟ್ ಬರ್ತಾನೆ, ಅವರ ಅಸೋಸಿಯೇಷನ್ನ ವೈಸ್ ಪ್ರೆಸಿಡೆಂಟ್ ಬಂದು, ಹಾಂ ಹೇಗಿದ್ದೀರಮ್ಮ, ಏನಾಯಿತು, ಇಲ್ಯಾರು ಇವರು ಹೊಸಬ್ರು, ಇವರನ್ನು ನೋಡಲೇ ಇಲ್ಲಲ್ಲ ನಾನು, ಇವ್ರು ಯಾಕೆ ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ ಈ ದೇವಸ್ಥಾನದಲ್ಲಿ? ಏ ಅಮ್ಮ ಹೇಳ್ರಿ ಹೇಳ್ರಿ ಹೇಳ್ರಿ, ನಿಮ್ಮದೇನು ಕಾರ್ಡ್ ಇದೆಯಾ, ಈ ಅಸೋಸಿಯೇಷನಲ್ಲಿ ಮೆಂಬರ್ ಆಗಿದ್ದೀರಾ, ಹಾಂ ಹೊಸದಾಗಿ ಬಂದು ಕೂತ್ಕೊಂಡು ಬಿಟ್ಟಿದ್ದೀರಾ ಅಂತ ಪ್ರಶ್ನೆ ಕೇಳ್ತಾ ಇರ್ತಾರೆ. ಇವ್ ಹಬ್ಬ ಬಂದ ಅಂತ ಆ ವೈಶಾಖ ಅವರು ಹೇಳ್ತಾರೆ. ಇದನ್ನೆಲ್ಲ ರುಕ್ಮಿಣಿ ದೇವಸ್ಥಾನದಲ್ಲೇ ಪಕ್ಕದಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ನಂತರ ವೈಶಾಖ ಮತ್ತು ಆ ಅಸೋಸಿಯೇಷನ್ನ ವೈಸ್ ಪ್ರೆಸಿಡೆಂಟ್ ಮಾತಿನ ಚಕಮಕಿಯಲ್ಲಿ ವೈಶಾಖ ಹೊಡಿತಾಳೆ ಆ ಅಸೋಸಿಯೇಷನ್ನ ವೈಸ್ ಪ್ರೆಸಿಡೆಂಟಿಗೆ. ಪ್ರಶ್ನೆ ಕೇಳಿದ್ದಕ್ಕೆ ಈ ತಟ್ಟೆನ ಇಸ್ಕೊಂಡಿರ್ತಾನೆ ಅವನು. ತಟ್ಟೆನ ಇಸ್ಕೊಂಡು ಎಷ್ಟು ಕಲೆಕ್ಷನ್ ಆಯಿತು ಎಣಿಸ್ತಾ ಇರ್ತಾನೆ. ಹೊಡೆದಿದ್ದಕ್ಕೆ ಅಲ್ಲಿರೋರಿಗೆ ಹೇಳ್ತಾನೆ, ಹೆಣ್ಮಕ್ಳು ಭಿಕ್ಷೆ ಬೇಡ್ತಾ ಇರ್ತಾರಲ್ಲ ಅವರಿಗೆ ಇವರನ್ನು ಸ ನೋಡ್ಕೊಳ್ರಿ ಅಂತ ಹೇಳಿದಾಗ ಅವರು ಅಷ್ಟು ಜನ ಬಂದು ಹೊಡಿತಾ ಇರ್ತಾರೆ. ಗಲಾಟೆ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಕೋದಂಡ ರಾಮಾಚಾರಿ ಹೋಗ್ತಾ ಇರ್ತಾರೆ. ಅಲ್ಲೇನು ಗಲಾಟೆ ಆಗ್ತಾ ಇದೆಯಲ್ಲ ರೀ, ನಿಲ್ಸ್ರಿ ನಿಲ್ಸ್ರಿ ಅಂತ ಬಂದು ರಾಮಾಚಾರಿ ತಡೀತಾರೆ. ಏನು ಮಾಡ್ತಾ ಇದ್ದೀರಾ ನೀವು ದೇವಸ್ಥಾನದಲ್ಲಿ, ಇದು ಗಲಾಟೆ ಮಾಡೋ ಸ್ಥಳ ಅಲ್ಲ ಅಂತ ಹೇಳ್ತಾ ಇರ್ತಾನೆ. ನೋಡ್ರಿ ನನಗೆ ಹೊಡಿತಾರೆ ಅಂತ ಹೇಳಿ ಹೇಳ್ತಾರೆ. ಅವಾಗ ಯಾರದು ಅಂತ ಹೇಳಿದಾಗ ಈ ವೈಶಾಖ ಅವರು ತಿರುಗಿ ನೋಡ್ತಾರೆ. ತಿರುಗಿ ನೋಡಿದಾಗ ಅರೇ ಅತ್ತಿಗೆ ಅತ್ತಿಗೆ ನೀವ್ಯಾಕೆ ಇಲ್ಲಿದ್ದೀರಾ, ಅರೆ ರುಕ್ಕು ಅತ್ತಿಗೆನೂ ಇಲ್ಲೇ ಇದ್ದಾರೆ ಅಂತ ಕೋದಂಡ ಹೇಳ್ತಾನೆ. ರಾಮಾಚಾರಿಯವರು ರುಕ್ಕನ್ನು ನೋಡ್ತಾರೆ. ಈ ವಿಡಿಯೋಸನ್ನೆಲ್ಲ ರುಕ್ಕು ಮಾಡಿದ್ದನ್ನು ಚಾರುಗೆ ಚಾರುಗೆ ಬಿಟ್ಟಿರ್ತಾರೆ. ವಿಡಿಯೋನ ಚೇರ್ ಮೇಲೆ ಕುತ್ಕೊಂಡು ನೋಡ್ತಾ ಇರ್ತಾರೆ ಚಾರು. ಅಮ್ಮ ಅಣ್ಣ ದುಡ್ಡು ಹಾಕೋಣ, ಭಿಕ್ಷೆ ಹಾಕೋಣ, ಭಿಕ್ಷೆ ಹಾಕೋಣ ಅಂತ ಬೇಡ್ತಾ ಇರೋದನ್ನು ವಿಡಿಯೋ ಮಾಡಿ ಚಾರುಗೆ ಕಳಿಸಿರ್ತಾರೆ. ನಂತರ ಇವರು ಅತ್ತಿಗೆ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ನೀವು ಅಂತ ರಾಮಾಚಾರಿ ಕೇಳ್ತಾರೆ. ಕೇಳಿದಾಗ ರುಕ್ಕು ತಡಬಡಿಸ್ತಾರೆ ಮಾತನ್ನು ಹೇಳೋದಕ್ಕೆ. ಇದನ್ನ ಚಾರುನೇ ಹೇಳಿದ್ದು ಹಾಗೆ ಹಿಂಗೆ ಏನು ಹೇಳಲ್ಲ, ತಡವಡಿಸ್ತಾರೆ. ಅಷ್ಟೊತ್ತಿಗೆ ವೈಶಾಖ ಅವ್ರು ಹೇಳ್ತಾರೆ, ಅದು ನಾನು ಸಾಯೋಕ್ಕಿಂತ ಮುಂಚೆ ಈ ಥರ ಭಿಕ್ಷೆ ಬೇಡಬೇಕು, ನಾ ಮಾಡಿರೋ ಪಾಪವನ್ನೆಲ್ಲ ತೊಳ್ಕೊಬೇಕು ಅಂತ ಹೇಳ್ತಾರೆ. ನಂತರ ಹೇಳಿ, ನಾನು ಈ ದುಡ್ಡನ್ನು ಅನಾಥಾಶ್ರಮಕ್ಕೆ ಕೊಡಬೇಕು ಬಾರುಕು ಅಂತ ಹೇಳಿ ಆ ತಟ್ಟೆಯಲ್ಲಿರೋ ದುಡ್ಡನ್ನು ಇಸ್ಕೊಂಡು ಹೋಗ್ತಾರೆ. ರಾಮಾಚಾರಿ ಮೊಬೈಲನ್ನು ತೆಗೆದುಕೊಂಡು ಚಾರುಗೆ ಕಾಲ್ ಮಾಡ್ತಾರೆ. ಇವತ್ತೇನು ನಮ್ಮ ಯಜಮಾನರು ನನಗೆ ಪಾ ಫೋನ್ ಮಾಡಿದ್ದಾರೆ ಅಂತ ಚಾರು ಅವರು ಹೇಳ್ತಾರೆ. ಹೇಳಿದಾಗ, ಮೇಡಮ್ ಇವತ್ತು ದೇವಸ್ಥಾನದಲ್ಲಿ ವೈಶಾಖ ಅವರು ಬಂದಿದ್ದಾರೆ ಅಂತ ರಾಮಾಚಾರಿ ಅವರು ಹೇಳ್ತಾರೆ. ಹೌದಾ, ಚಲೋ ಆಯ್ತು ಬಿಡಿ ಅಂತ ಚಾರು ಅವರು ಹೇಳ್ತಾರೆ. ಅಯ್ಯೋ ಮೇಡಮ್, ಅವರು ಭಿಕ್ಷೆ ಬೇಡ್ತಾ ಇದ್ದಾರೆ ಇಲ್ಲಿ ಬಂದು ನಿಂತ್ಕೊಂಡು, ಆಮೇಲೆ ಯಾಕತ್ತಿಗೆ ಭಿಕ್ಷೆ ಬೇಡ್ತಾ ಇದ್ದೀರಾ ನೀವು ಅಂತ ನಾ ಕೇಳಿದ್ರೆ ಅವರು ನಾ ಮಾಡಿರೋ ಪಾಪನೆಲ್ಲ ಹೋಗಬೇಕು, ನಾ ಸಾಯೋಕ್ಕಿಂತ ಮುಂಚೆ ಒಂದ್ಸರಿ ಭಿಕ್ಷೆ ಬೇಡಬೇಕು ಈ ರೀತಿ ಹೇಳ್ತಾ ಇದ್ದಾರೆ ಮೇಡಮ್ ಅಂತ ಹೇಳಿ ನಂತರ ಫೋನನ್ನು ಇಡ್ತಾರೆ. ಕೋದಂಡ ಮತ್ತು ರಾಮಾಚಾರ್ಯವರು ಇಬ್ಬರು ಬರ್ತಾರೆ. ನೋಡ್ದ ವೈಶಾಖತ್ಗೆ ಎಷ್ಟು ಒಳ್ಳೆಯವರು ಅಂತ ಹೇಳ್ತಾನೆ. ಅಯ್ಯೋ ರಾಮಾಚಾರಿ, ಅಷ್ಟೊಂದು ನಂಬಕ್ಕೆ ಹೋಗಬೇಡ, ಆ ಥರ ನಂಬಿದ್ರೆ ಮೂರ್ಖರೇ ಯಾರೂ ಇಲ್ಲ ಅಂತ ಕೋದಂಡ ಹೇಳ್ತಾನೆ. ನಂತರ ವೈಶಾಖ ಮತ್ತು ರುಕ್ಕು ಮನೆಗೆ ಬರ್ತಾರೆ. ಬಂದಾಗ ಚಾರು ಈಗಾದರೂ ಹೇಳು ಚಾರು, ಅದೆಂಥ ಔಷಧಿ ಹೇಳು ಚಾರು, ಯಾವ ರೀತಿ ಇಂಜೆಕ್ಷನ್ ಕೊಟ್ಟೆ ಹೇಳು ಚಾರು ಅಂತ ಹೇಳ್ತಾರೆ ವೈಶಾಖ ಅವರು. ನಾನು ಭಿಕ್ಷೆ ಬೇಡ ಬಂದ ನಂತರ ಇದನ್ನ ಹೇಳ್ತೀನಿ ಅಂತ ಹೇಳಿಲ್ಲ, ಮಾತಾಡ್ತೀನಿ ಅಂತ ಹೇಳಿದ್ದು ಅಂತ ಚಾರು ಅವರು ಹೇಳ್ತಾರೆ. ನೋಡಿ, ಇದೇ ರೀತಿ ಪ್ರಶ್ನೆ ಕೇಳ್ತಾ ಇದ್ರೆ ನಾನು ಗುದ್ದು ಬಿಡ್ತೀನಿ ಅಂತ ಚಾರು ಅವರು ಹೇಳ್ತಾರೆ. ಈಗ ಹೋಗಿ ಅತ್ತಿಗೆಗೆ ಬಹಳ ನೀನು ಸತಾಯಿಸಿದೆ, ಅವ್ರ ಕಾಲು ಹಿಡಿ, ಕಾಲು ಹಿಡಿದು ಕ್ಷಮೆ ಕೇಳು ಅಂತ ಹೇಳ್ತಾರೆ. ಕ್ಷಮೆ ಕೇಳಿದ್ರೆ ಈಗ ಅವರಿಗೆ ಡೌಟ್ ಬರಲ್ವಾ ಅಂತ ವೈಶಾಖ ಅವರು ಹೇಳ್ತಾರೆ. ಅದಕ್ಕೆ ಅದಕ್ಕೆ ನೀವು ಕ್ಷಮಿಸಿದ್ದೀನಿ ಅಂತ ಹೇಳಿ, ಅದಕ್ಕೆ ಕ್ಷಮಿಸಿದ್ದೀನಿ ಹೇಳಿ ಅಂತಗೆ ಅಂತ ವೈಶಾಖ ಅವರು ಹೇಳ್ತಾ ಇರ್ತಾರೆ. ಆಯ್ತಮ್ಮ, ನೀವು ಮೊದಲನೇ ಸರಿ ಕಾಲು ಹಿಡಿದಾಗಲೇ ಅದೆಲ್ಲ ಮರ್ತೋಯ್ತು ಅಂತ ಹೇಳ್ತಾರೆ. ವೈಶಾಖ ಕೇಳಿಕೊಂಡು ಮತ್ತೆ ಚಾರು ಹತ್ರ ಬರ್ತಾರೆ. ಬಂದು ಈಗಾದರೂ ಹೇಳು ಚಾರು, ದಯವಿಟ್ಟು ಹೇಳು ಚಾರು, ಯಾವ ಇಂಜೆಕ್ಷನ್ ಅದು, ಸಾಯೋದನ್ನು ತಪ್ಪಿಸು ಚಾರು ಅಂತ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.